ಸ್ನೇಹಿತರೆ, ನಾನು ದೋಹಾದಿಂದ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಎರ್ಲಿ ಮಾರ್ನಿಂಗ್ ನನಗೆ ದೋಹಕ್ಕೆ ಡ್ಯೂಟಿ ಬಂತು. ಹಾಗೆ ಅವರನ್ನು ಕರ್ಕೊಂಬಂದು ಕತಾರ ಎನ್ನುವ ಜಾಗದಲ್ಲಿ ಒಂದು ಮಾಲಿಗೆ ಅವರನ್ನ ಡ್ರಾಪ್ ಮಾಡಿದೆ. ಹಾಗೆ ನನ್ನ ಗಾಡಿಯನ್ನು ಒಂದು ಒಳ್ಳೆ ಜಾಗದಲ್ಲಿ ಪಾರ್ಕ್ ಮಾಡಿದೆ. ಈ ನನ್ನ ಮಗ ಬರೀ ಇವನ್ ಗಾಡಿನೇ ತೋರಿಸ್ತಾನೆ, ಬೇರೆ ಏನು ತೋರಿಸಲ್ಲ ಅಂತ ನೀವು ಅನ್ಕೊಡೋದು ಬೇಡ ಅಂತ ನಾನು ಏನಾದರೂ ನಿಮಗೆ ಡಿಫ್ರೆಂಟಾಗಿ ತೋರಿಸೋಣ ಅಂತ ಹಾಗೆ ವಾಕ್ ಮಾಡಿದೆ. ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಕತಾರ ಕಲ್ಚರಲ್ ವಿಲೇಜ್ನಲ್ಲಿರೋ ಒಂದು ಉಡುಗೊರೆ ಆಕಾರದ ಗಿಫ್ಟ್ ಬಾಕ್ಸ್ ಥರ ಇರೋ ಮಕ್ಕಳ ಮಾಲ್ ಅದು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಅದ ನಾನು. ಆದರೆ ಇಲ್ಲಿ ಕಾಣ್ತಾ ಇರೋ ಉಡುಗೊರೆ ಯಾರಿಗೂ ಕೊಡೋಕ್ಕೂ ಬರಲ್ಲ, ಇದು ರಕ್ತದಿಂದನೂ ಬರೀಲಿಲ್ಲ. ಉಡುಗೊರೆಯ ಕಾನ್ಸೆಪ್ಟನ್ನು ಇಟ್ಕೊಂಡು ಎಷ್ಟು ಅದ್ಭುತವಾಗಿ ಈ ಚಿಲ್ಡ್ರನ್ ಮಾಲನ್ನು ಕಟ್ಟಿದ್ದಾರೆ. ನೋಡೋಕ್ಕೂ ಒಳ್ಳೆ ಆಕರ್ಷಕವಾಗಿದೆ. ಈ ಕತಾರ ವಿಲೇಜ್ನ ಆಕರ್ಷಣೆ ಒಂದು ಇದು. ಬನ್ನಿ ಸ್ನೇಹಿತರೆ, ಅದರ ಹತ್ತಿರವಾಗಿ ನೋಡೋಣ ಏನೇನೆಲ್ಲ ಇದೆ ಅಂತ. ಇದರ ಪ್ರವೇಶ ದ್ವಾರದಲ್ಲಿ ಟ್ರಾನ್ಸ್ಫಾರ್ಮರ್ ಮೂವಿಯಲ್ಲಿ ಬರುತ್ತಲ್ಲ ಸೆಂಟಿನಲ್ ಪ್ರೈಮನ್ನು ರಾಬರ್ಟ್ ಅನ್ನು ಇಟ್ಟಿದ್ರು. ನೋಡೋಕ್ಕೆ ಸಖತ್ತಾಗಿತ್ತು. ಅವನ ಕೈಯಲ್ಲಿ ಒಂದು ಕತ್ತಿನೂ ಇತ್ತು. ಹಾಗೆಯೇ ಆ ಪ್ರವೇಶ ದ್ವಾರದ ಇನ್ನೊಂದು ಕಡೆ ಇನ್ನೊಂದು ರೋಬೋಟ್ ಇತ್ತು. ಟ್ರಾನ್ಸ್ಫಾರ್ಮರ್ ಮೂವಿಯಲ್ಲಿ ಬರುವ ಇನ್ನೊಂದು ಪಾತ್ರಧಾರಿ, ಇದರ ಹೆಸರು ಬಂಬಲ್ ಬಿ ಅಂತ. ಈ ಬಂಬಲ್ ಬಿ ರಾಬರ್ಟ್ ಅನ್ನ ಹಳೆಯ ಬೈಕಿನ ಪೇರ್ ಪಾರ್ಟ್ಸ್ ಇಂದ ಮಾಡಿರೋದು. ಆಮೇಲೆ ಬಲಗಡೆ ಕೈ ನೋಡಿ, ಸೈಲೆನ್ಸರ್ ಇಂದ ಮಾಡಿರೋದು. ಆಮೇಲೆ ಈ ಕಾಲ ಹತ್ರ ಮಡ್ಗಡಿಟ್ಟು ವೆಲ್ಡ್ ಮಾಡಿದ್ದಾರೆ. ಏನು ಅದ್ಭುತ ಶಿಲ್ಪಕಲೆ ಗುರು ಇದು. ಒಳ್ಳೆ ನೋಡಿ, ಕೈ ಹತ್ರ ಎಡಗೈ ನೋಡಿ, ಈ ಕಟ್ಸ್ ಹತ್ರ ನಿಮ್ಮ ಬೈಕ್ ಬರುತ್ತಲ್ಲ, ಹಳೆ ಬೈಕನ್ನ ವೆಲ್ಡ್ ಮಾಡಿದ್ದಾರೆ. ಆಮೇಲೆ ಎದುರುಗಡೆ ಚೆಸ್ಟ್ ಇದೆಯಲ್ಲ, ಅದನ್ನು ಹಳೆಯ ಕಾರಿನ ಒಂದು ಮುಂಭಾಗವನ್ನು ತಂದಿಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಇದನ್ನು ವೆಲ್ಡ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಇದು ಕಾರಾಗಿಯೂ ಪರಿವರ್ತನೆಗೊಳ್ಳುತ್ತೆ ನೋಡಿ. ಆ ಕಡೆ ಒಂದು, ಈ ಕಡೆ ಒಂದು ಚಂದ ಮಾಡಿ ಇಟ್ಬಿಟ್ಟಿದ್ದಾರೆ. ಹಾಗೆ ನಾವು ಒಳಗಡೆ ಹೋಗೋಣ, ಏನೆಲ್ಲ ಇದೆ ಅಂತ ತೋರಿಸ್ತೀನಿ ಬನ್ನಿ. ಅಣ್ಣ ಎಂಟ್ರಿ ಆಗ್ತಿದ್ದಂಗೆ ಎರಡು ಆಟೋಮೆಟಿಕ್ ಡೋರು ಹಾಗೆ ಓಪನ್ ಆಗಿಬಿಡ್ತು. ಈ ಗ್ಯಾಲರಿ ಒಳಗಡೆ ಏನಿದೆ ಗೊತ್ತಾ? ಹೊರಗಡೆ ಇತ್ತಲ್ಲ ಬಂಬಲ್ ಬಿ, ಅದರ ಚಿಕ್ಕ ಚಿಕ್ಕ ಸ್ಟ್ಯಾಚುಗಳು ಇದರಲ್ಲಿದೆ, ಎಲ್ಲ ಮಕ್ಕಳು ಆಡೋದು. ಹಾಗೆ ಮುಂದೋದೆ, ಇಷ್ಟು ದೊಡ್ಡ ಗಿಫ್ಟ್ ಬಾಕ್ಸ್ ಒಳಗಡೆ ಅವರಿಬ್ಬರೇ ಕಾಫಿ ಕುಡಿತಾ ಇದ್ರು. ನಾನು ಹೋಗಿರೋದು ಹನ್ನೆರಡು ಗಂಟೆಗೆ. ಇಲ್ಲಿ ಯಾರು ಬರಲ್ಲ, ಎಲ್ಲ ಉರಿ ಬಿಸಿಲು, ಎಲ್ಲ ಮಧ್ಯಾಹ್ನ ಮೇಲೆ ಎಲ್ಲ ಆರಾಮಲ್ಲಿ ಬರ್ತಾರೆ. ಆಮೇಲೆ ಇನ್ನೊಂದು ಜಾಗ ಇತ್ತು, ಅಲ್ಲಿ ಹೋದೆ ಮೇಲ್ಗಡೆ ಹೋಗೋಣ ಅಂತ. ಆದರೆ ಮೇಲ್ಗಡೆ ಸೆಕ್ಯೂರಿಟಿ ಬಿಡಲಿಲ್ಲ, ಯಾಕಂದರೆ ಇನ್ನೂ ಹನ್ನೆರಡುವರೆ ಒಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮೇಲ್ಗಡೆ ಇದೆ ಗೇಮ್ ಝೋನು. ಹಾಗೆ ಇನ್ನೊಂದು ಕಡೆ ಹೋದೆ, ಅಲ್ಲಿ ಗಿಟಾರ್ ಇತ್ತು. ಟಿನ್ ಟಿನ್ ಇಲ್ಲ, ಸೌಂಡ್ ಇಲ್ಲ, ಅದು ಬರೀ ಸ್ಟೈಲಿಗೆ ಇಟ್ಟಿರೋದು. ನಾನು ಅಲ್ಲಿಂದ ಹೊರಗೆ ಬಂದೆ. ಈ ಗಿಫ್ಟ್ ಬಾಕ್ಸ್ ಥರ ಇರುವ ಈ ಬಿಲ್ಡಿಂಗ್ ಒಳಗೆ ಇಷ್ಟೆಲ್ಲ ಇತ್ತು ಗುರು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆ ಕೊನೆಯದಾಗಿ ನಿಮ್ಗೊಂದು ಮಾತು ಹೇಳ್ತೀನಿ, ಹಬೀಬಿ come to Qatar. Bye bye.